ಹಾಯ್ ಫ್ರೆಂಡ್ಸ್, ನಮಸ್ತೆ. Welcome to ಶೈಲಾ ಕ್ರಿಯೇಷನ್ಸ್. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮಗೆ ಪ್ರಿನ್ಸಸ್ ಕಟ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತ ಹೇಳಿ ಹೇಳ್ಕೊಟ್ಟಿದ್ದೀನಿ. ನಾರ್ಮಲ್ ನೆಕ್ ಇರುತ್ತೆ. ನಾರ್ಮಲ್ ನೆಕ್ಕಿಗೆ ಫ್ರಂಟಲ್ಲಿ ಪ್ರಿನ್ಸಸ್ ಕಟ್ ಇಟ್ಟು ಬ್ಯಾಕಲ್ಲಿ ಬ್ಯಾಕ್ ಹುಕ್ ಬರುತ್ತೆ. ಅದನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತೇಳಿ ತರ್ಟಿ ಸಿಕ್ಸ್ ಸೈಜ್ನು ಬ್ಲೌಸ್ ಕಟಿಂಗನ್ನು ಹೇಳ್ಕೊಟ್ಟಿದ್ದೀನಿ. ಈ ವಿಡಿಯೋನ ನೋಡಿ. ಪ್ರಿನ್ಸಸ್ ಕಟ್ ಬ್ಲೌಸನ್ನು ಏನು ಕಟಿಂಗನ್ನು ಕೇಳ್ತಿದ್ರಲ್ವ ಅವರು ಈ ವಿಡಿಯೋವನ್ನು ನೋಡಿ. ಅದಾದಮೇಲೆ ನಾನು ಸ್ಟಿಚಿಂಗ್ ಹೇಳ್ಕೊಡ್ತೀನಿ. ಅದಾದಮೇಲೆ ನೆಕ್ಸ್ಟು ಬೋಟ್ ನೆಕ್ ಜೊತೆ ಪ್ರಿನ್ಸಸ್ ಕಟ್ ಬ್ಲೌಸನ್ನು ಯಾವ ರೀತಿ ಕಟಿಂಗ್ ಮಾಡಬೇಕು ಅಂತಲೂ ಸಹ ಹೇಳ್ಕೊಡ್ತೀನಿ, ಓಕೆನಾ? ಇವತ್ತಿನ ವಿಡಿಯೋದಲ್ಲಿ princess cut blouse with back hook ಕಟಿಂಗನ್ನು ಹೇಳ್ಕೊಟ್ಟಿದ್ದೀನಿ. ವಿಡಿಯೋನ ನೋಡಿ, ನೀವು ಕೂಡ ಕಟಿಂಗನ್ನು ಟ್ರೈ ಮಾಡಿ, ಓಕೆನಾ? ಈ ವಿಡಿಯೋದಲ್ಲಿ ನಾನು ನಿಮಗೆ ತರ್ಟಿ ಫೋರ್ ಸೈಜ್ನ ನಾರ್ಮಲ್ ಕಟಿಂಗ್ ಬ್ಲೌಸು, ಆದರೆ ನೆಕ್ಕೆಲ್ಲ ನಾರ್ಮಲ್ ಇರುತ್ತೆ, ಫ್ರಂಟಲ್ಲಿ ಮಾತ್ರ ಪ್ರಿನ್ಸಸ್ ಕಟ್ ಬರುತ್ತೆ. ಯಾವ ರೀತಿ ಕಟಿಂಗ್ ಮಾಡೋದು ಅಂತ ಹೇಳಿ ತೋರಿಸ್ತಾ ಇದ್ದೀನಿ. ನನಗೆ ಟೋಟಲ್ಲು ಬ್ಲೌಸ್ ಲೆಂತ್ ಬೇಕು ಬಂದು ಹದಿನೈದು ಇಂಚು ರೆಡಿ ಬೇಕು. ಅದಕ್ಕೆ ಒಂದು ಇಂಚನ್ನು ಸೇರಿಸಿ ಹದಿನಾರು ಇಂಚಿಗೆ ಮಾರ್ಕನ್ನು ಹಾಕ್ಕೊಂಡಿದ್ದೀನಿ. ನೋಡಿ, ಪ್ರಿನ್ಸಸ್ ಕಟ್ ಬ್ಲೌಸಿಗೆ ಫ್ರಂಟು ಮತ್ತು ಬ್ಯಾಕನ್ನು ಎರಡೂ ಸಹ ಈಕ್ವಲಾಗೆ ತೊಗೋಬೇಕು ನಾವು. ಒಂದು ಜಾಸ್ತಿ ಒಂದು ಕಡಿಮೆ ಅಂತ ತೊಗೊಳಂಗಿಲ್ಲ. ನೋಡಿ, ನಾನು ಮಧ್ಯೆ ಕರೆಕ್ಟಾಗಿ ಫೋಲ್ಡ್ ಮಾಡಿ ಒಂದು ಲೈನನ್ನು ಹಾಕ್ಕೊಂಡಿದ್ದೀನಿ. ಎರಡೂ ಸಹ ಈಕ್ವಲಾಗಿ ಇರಬೇಕು. ಸೈಜ್ ಬಂದು ತರ್ಟಿ ಫೋರ್ ಸೈಜ್ ಇರುತ್ತೆ, ಓಕೆನಾ? ಇದಕ್ಕೆ ನಾನು ನೆಕ್ ಓಪನನ್ನು ತರ್ಟಿ ಫೋರ್ ಅಲ್ಲ, ಸಾರಿ, ತರ್ಟಿ ಸಿಕ್ಸ್ ಸೈಜ್ ಬರುತ್ತೆ. ತರ್ಟಿ ಸಿಕ್ಸ್ ಸೈಜಿಗೆ ನಾನು ಎರಡು ಕಾಲು ಇಂಚಿಗೆ ನೆಕ್ ಓಪನನ್ನು ಇಟ್ಕೊತೀನಿ, ಓಕೆನಾ? ಶೋಲ್ಡರು ಇದು ಕಸ್ಟಮರ್ ನನಗೆ ಬೋಟ್ ನೆಕ್ ಬ್ಲೌಸನ್ನು ಕೊಟ್ಟಿದ್ದಾರೆ. ಶೋಲ್ಡರ್ ಬಂದು ಅವ್ರಿಗೆ ಸ್ವಲ್ಪ ಶೋಲ್ಡರ್ ದೊಡ್ಡದಾಗೆ ಕೇಳಿದ್ದಾರೆ, ಅದಕ್ಕೋಸ್ಕರ ಮೂರು ಕಾಲು ಇಂಚನ್ನು ಇಟ್ಟಿದ್ದೀನಿ. ತರ್ಟಿ ಸಿಕ್ಸ್ ಸೈಜ್ ಅವ್ರಿಗೆ ಆರ್ಮೋಲ್ ಬಂದು ನಾನಿಲ್ಲಿ ಅವರು ಸ್ವಲ್ಪ ಆರ್ಮೋಲ್ ಸಿಕ್ಸ್ ಇಟ್ಟರೆ ದೊಡ್ಡದಾಗುತ್ತೆ, ಅದಕ್ಕೇನು ಮಾಡ್ತಾಯಿದ್ದೀನಿ ಐದು ಮುಕ್ಕಾಲು ಇಂಚನ್ನು ಇಟ್ಕೊತಾ ಇದ್ದೀನಿ. ನೋಡಿ, ಎಲ್ಲ ಕಸ್ಟಮರ್ಗೂ ನಮಗೆ ನಾರ್ಮಲಾಗಿ ತರ್ಟಿ ಸಿಕ್ಸ್ ಸೈಜ್ ಅಂದ ತಕ್ಷಣ ಆರೇ ಇಡಬೇಕು ಅಥವಾ ಶೋಲ್ಡರ್ ಮೂರೇ ಇಡಬೇಕು, ಎರಡು ಕಾಲೇ ಇಡಬೇಕು ಅಂತ ಏನಿಲ್ಲ. ತರ್ಟಿ ಸಿಕ್ಸ್ ಸೈಜ್ವರೆಗೂ ಕೆಲವೊಂದು ಮೆಷರ್ಮೆಂಟ್ಗಳು ಚೇಂಜ್ ಆಗ್ತವೆ. ನೀವು ಅದನ್ನು ನೋಡ್ಕೊಂಬಿಟ್ಟು ಯಾವ ರೀತಿ ಇಡಬೇಕು ಅಂತ ಹೇಳಿ ಇಟ್ಕೋಬೇಕು, ಓಕೆನಾ? ಇಲ್ಲೂ ಅಷ್ಟೇ ನಾನು ಐದು ಮುಕ್ಕಾಲು ಇಂಚಿಗೆ ಮಾರ್ಕನ್ನು ಹಾಕ್ಕೊತಾ ಇದ್ದೀನಿ. ಆರ್ಮೋಲ್ ಡೀಪನ್ನು ನಾನು ಇಲ್ಲಿ ಇವರಿಗೆ ಐದು ಮುಕ್ಕಾಲು ಇಂಚನ್ನು ತೊಗೊಂಡಿದ್ದೀನಿ. ಕೆಲವೊಬ್ರಿಗೆ ಆರು ಇಂಚನ್ನು ಸಹ ತೊಗೊತೀನಿ, ಓಕೆನಾ? ನೀವು ನಿಮ್ಮ ಅಳತೆಗೆ ನಿಮ್ಮ ಕಸ್ಟಮರ್ಗೆ ಎಷ್ಟು ಬೇಕು ಅಂತ ಹೇಳಿ ನೋಡಿ ಅದ್ರ ಪ್ರಕಾರ ತೊಗೊಳ್ಳಿ, ಓಕೆನಾ? ಇದಾದಮೇಲೆ ಕಟ್ಟಿಂಗು ನಂದಿದು normal cutting, but princess cut ಮಾತ್ರ ಬರೋದ್ರಿಂದ ಇಲ್ಲಿ ನಾನು ಫ್ರಂಟಿಗೆ ಒಂದು ಇಂಚನ್ನು ತೊಗೊಂಡಿದ್ದೀನಿ. ಚೆಸ್ಟ್ ಮೆಷರ್ಮೆಂಟ್ ಬಂದು ಒಂಬತ್ತು ಇಂಚಿರುತ್ತೆ. ನಾರ್ಮಲ್ ಕಟ್ಟಿಂಗ್ ಆಗಿರೋದ್ರಿಂದ ಶೇಪ್ ಎಲ್ಲ ನಾರ್ಮಲಾಗೇ ತೊಗೊಳ್ಳಿ, ಯಾಕೆಂದರೆ ಇದು ಬೋಟ್ ನೆಕ್ಕೆಲ್ಲ ಏನೂ ಇಲ್ಲ, ನಾರ್ಮಲ್ ಕಟ್ಟಿಂಗು, ಆದರೆ ಪ್ರಿನ್ಸಸ್ ಕಟ್ ಮಾತ್ರ ಬರ್ತಾ ಇದೆ. ಇಲ್ಲಿ ಬ್ಯಾಕಲ್ಲಿ ಒಂದು ಕಾಲು ಇಂಚಿಗೆ ಮಾರ್ಕನ್ನು ಮಾಡಿ ಇಲ್ಲಿ ಆರ್ಮೋಲ್ ಡೀಪ್ ಏನಿರುತ್ತಲ್ಲ ನೋಡ್ಕೊಳ್ಳಿ, ಇದನ್ನು ಸ್ವಲ್ಪ ಕನ್ಫ್ಯೂಸ್ ಮಾಡ್ಕೊಳ್ಳೋ ಅಂಥವ್ರು ಇದನ್ನು ಕರೆಕ್ಟಾಗಿ ನೋಡ್ಕೊಳ್ಳಿ ಶೇಪನ್ನು ತೆಗಿಯೋದಕ್ಕೆ. ಓಕೆನಾ? ಇಲ್ಲಿ ಬಂದು ಒಂಬತ್ತು ಇಂಚಿಗೆ ಮಾರ್ಕನ್ನು ಹಾಕ್ಕೊತೀನಿ. ನೆಕ್ಸ್ಟು ಇದಾದಮೇಲೆ ಇಲ್ಲಿ ಈ ರೀತಿ ಶೇಪನ್ನು ತಕ್ಕೊಂಡಿದ್ದೀನಿ. ಅದಾದಮೇಲೆ ಫ್ರಂಟ್ ಡೀಪ್ ಅವರಿಗೆ ಇದನ್ನು ಯಾಕೆ ಕಟಿಂಗ್ ಮಾ ಈ ರೀತಿ ಮಾಡ್ತಾಯಿದ್ದೀನಿ, ಇವ್ರು ನಂಗೆ ರೆಗ್ಯುಲರ್ ಕಸ್ಟಮರು, ಇವ್ರಿಗೆ ಎಷ್ಟೆಷ್ಟು ತೊಗೋಬೇಕು ಅಂತ ಈಸಿಯಾಗಿ ಗೊತ್ತಿದೆ. ಓಕೆನಾ? ಅದಕ್ಕೋಸ್ಕರ ರೆಡಿ ಬಂದು ನಿಮ್ಗೆ ಇನ್ನೊಂದು ಸಲ ತೋರಿಸ್ಬಿಡ್ತೀನಿ ನೋಡಿ. ಫ್ರಂಟ್ ಡೀಪು ರೆಡಿ ಎಷ್ಟು ಬರಬೇಕು ಅಂತ ತೋರಿಸ್ತೀನಿ ನೋಡ್ಕೊಳ್ಳಿ. ರೆಡಿ ಬಂದು ಆರೂವರೆ ಬರಬೇಕು. ಅದಕ್ಕೆ ಅರ್ಧ ಇಂಚನ್ನು ಸೇರಿಸಿ ನಾನು ಏಳು ಇಂಚಿಗೆ ಮಾರ್ಕನ್ನು ಮಾಡ್ಕೊತೀನಿ. ಇಲ್ಲೂ ಅಷ್ಟೇ ಎರಡು ಕಾಲು ಇಂಚಿಗೆ ಸೇರಿಸಿ ಇಲ್ಲಿ ಒಂದು ಸ್ವಲ್ಪ ಬ್ರಾಡಾಗಿ ಬೇಕು. ನಾನು ನಾರ್ಮಲಿ ಇದೇ ರೀತಿಯೇ ತೆಗಿಯೋದು. ಯಾರಾದರೂ ಕಸ್ಟಮರ್ ನಮಗೆ ಬ್ರಾಡ್ ಬೇಡ ಅಂದರೆ ಮಾತ್ರ ಈ ಬಾಕ್ಸ್ ಏನಿದೆಯಲ್ಲ ಬಾಕ್ಸ್ ಒಳಗಡೆ ತೆಗಿತೀನಿ. ಓಕೆನಾ? ಇದಾದಮೇಲೆ ಬ್ಯಾಕ್ ಡೀಪನ್ನು ನಾನು ಆಮೇಲೆ ಮಾರ್ಕ್ ಮಾಡ್ತೀನಿ. ಪ್ರಿನ್ಸಸ್ ಕಟ್ಗೆ ಯಾವ ರೀತಿ ಟಕ್ಸ್ ಇದು ಪಾಯಿಂಟನ್ನು ತೊಗೋಬೇಕು ಅಂತ ಹೇಳಿ ನೋಡ್ಕೊಳ್ಳಿ ಒಂದು ಸಲ. ಓಕೆನಾ? ಈ ರೀತಿ ಬ್ಲೌಸನ್ನು ಇಟ್ಕೊಳ್ಳಿ. ಬ್ಲೌಸನ್ನು ಇಟ್ಕೊಂಡು ಇಲ್ಲಿ ನೀವು ಟಕ್ಸ್ ಏನು ನಾವಿಲ್ಲಿ ನೋಡಿ, ಇಲ್ಲಿ ಟಕ್ಸ್ ಇದೆಯಲ್ಲ, ಟಕ್ಸು ಮೇಲ್ಗಡೆ ಇಲ್ಲಿ ಸ್ಟಾರ್ಟಿಂಗ್ ಪಾಯಿಂಟ್ ಇದೆಯಲ್ಲ, ಈ ಪಾಯಿಂಟ್ ಎಷ್ಟಿದೆ ಅಂತ ಹೇಳಿ ನೋಡ್ಕೊಳ್ಳಿ. ಟೆನ್ ಇದೆ. ಟೆನ್ ಇದ್ದರೆ ಅರ್ಧ ಇಂಚನ್ನು ಸೇರಿಸಿ ಟೆನ್ ಆ್ಯಂಡ್ ಹಾಫ್ ಇಂಚಿಗೆ ಮಾರ್ಕ್ ಮಾಡ್ಕೊಳ್ಳಿ. ಇದು ಬರ್ಸ್ಟ್ ಪಾಯಿಂಟ್ ಆಗಿರುತ್ತೆ. ಓಕೆನಾ? ಅದಾದಮೇಲೆ ಇಲ್ಲಿಂದ ಸ್ಟಾರ್ಟಿಂಗ್ ಏನಿದೆಯಲ್ಲ, ಸ್ಟಾರ್ಟಿಂಗಿಂದ ಮೂರು ಇಂಚು ನಮಗೆ ರೆಡಿ ಬೇಕು. ಕಾಲು ಇಂಚು ಸ್ಟಿಚಿಂಗ್ ಮಾರ್ಜಿನನ್ನು ಸೇರಿಸಿ ಮೂರು ಕಾಲು ಇಲ್ಲೇ ಕೆಳಗಡೆನೆ ಹಾಕ್ಕೊಂಬಿಡಿ. ಮೂರು ಕಾಲು ಇಂಚಿಗೆ ಒಂದು ಮಾರ್ಕನ್ನು ಹಾಕ್ಕೊಳ್ಳಿ. ಓಕೆನಾ? ಈ ರೀತಿ ಹಾಕ್ಕೊಂಡಾದಮೇಲೆ ನೀವು ಈ ರೀತಿ ಒಂದು ಲೈನನ್ನು ಹಾಕ್ಕೊಳ್ಳಿ. ಇದ್ರ ಶೇಪ್ ನಮ್ಗೆ ಏನರ ಮೇಲೆ ಡಿಪೆಂಡ್ ಆಗಿರುತ್ತೆ ಅಂದರೆ ಬ್ಲೌಸ್ ಲೆಂತ್ ಮೇಲೆ ಡಿಪೆಂಡ್ ಆಗಿರುತ್ತೆ. ನಾನಿಲ್ಲಿ ಬ್ಲೌಸ್ ಲೆಂತನ್ನು ಜಾಸ್ತಿ ತೊಗೊತಾ ಇದ್ದೀನಿ. ಓಕೆನಾ? ಹಾಗಾಗಿ ನನಗಿಲ್ಲಿ ಈ ರೀತಿ ಬರ್ತಾಯಿದೆ. ಬಸ್ಟ್ ಪಾಯಿಂಟು ಹತ್ತುವರೆಗೆ ಇಟ್ಕೊಂಡಿದ್ದೀನಿ, ಹತ್ತು ಬೇಕು, ಹತ್ತುವರೆಗೆ ಇಟ್ಕೊಂಡಿದ್ದೀನಿ. ಇಲ್ಲಿ ಎರಡು ಇಂಚಿಗೆ ನನಗೆ ಟಕ್ಸ್ ಪಾಯಿಂಟ್ ಬಂದು ಎರಡು ಇಂಚ್ ಬೇಕು. ಏನಿಲ್ಲಿ ಪ್ರಿನ್ಸ್ ಕಟ್ ಕೊಡ್ತೀನಲ್ಲ, ಎರಡು ಇಂಚ್ ಬೇಕು. ಸ್ಟಿಚಿಂಗ್ ಮಾರ್ಜಿನನ್ನು ಸೇರಿಸಿ ನಾನು ಎರಡೂವರೆ ಇಂಚಿಗೆ ಇಲ್ಲಿ ತೊಗೊತಾ ಇದ್ದೀನಿ. ಇದಾದಮೇಲೆ ಇಲ್ಲಿ ಮತ್ತೆ ಮೂರು ಇಂಚಿಗೆ ಮಾರ್ಕ್ ಹಾಕ್ಕೊಂಡು, ಸಾರಿ ಶೇಪ್ ಸ್ವಲ್ಪ ಚೇಂಜ್ ಆಯಿತು, ಈ ರೀತಿ ಒಂದು ಶೇಪನ್ನು ಕೊಟ್ಕೊತೀನಿ. ಓಕೆನಾ? ನೋಡಿ ಈ ರೀತಿ. ಒಂದು ನಿಮಿಷ ನಾನು ನಿಮಗೆ ಬೇರೆ ಕಲರ್ ತೋರಿಸ್ತೀನಿ, ಅದು ಸ್ವಲ್ಪ ಶೇಪ್ ಚೇಂಜ್ ಆಯಿತು, ಅದಕ್ಕೋಸ್ಕರ ನೋಡಿ ಈ ರೀತಿ ತೊಗೊತೀವಲ್ವ, ತೊಗೊಂಡಿದ್ದು ಹ್ಞೂ ಹಿಂಗೆ ಬರಬೇಕು. ಬ್ಲೂ ಕಲರಲ್ಲಿ ತೋರಿಸ್ತೇನೆ ನೋಡಿ. ಈ ರೀತಿ ಬ್ಲೂ ಕಲರಲ್ಲಿ ಹಾಕಿದ್ದೀನಲ್ಲ, ಈ ರೀತಿ ಬರಬೇಕು. ಇಲ್ಲಿಗೆ ನೆಕ್ಸ್ಟು ನಮಗಿದು ಇಲ್ಲಿಗೆ ಜಾಯಿನ್ ಆಗಬೇಕು. ಇಲ್ಲಿ ಒಂದು ಕಾಲು ಇಂಚು ಮತ್ತು ಚೇಂಜಸ್ ಮಾಡ್ಕೋಬೇಕು, ಅಂದರೆ ಕಟ್ಟಿಂಗ್ ಮಾಡ್ಕೋಬೇಕು. ಇದನ್ನು ನಾವು ಕಟ್ಟಿಂಗ್ ಮಾಡ್ಕೊಳ್ಳುವಾಗ ಈ ರೀತಿ ಕಟ್ಟಿಂಗನ್ನು ಮಾಡ್ಕೋಬೇಕು. ನೋಡಿ, ಇಲ್ಲಿ ಪ್ರಿನ್ಸಸ್ ಕಟ್ಟು ನಾನು ಇಲ್ಲಿ ಬ್ಲೂ ಕಲರಲ್ಲಿ ಹೈಲೈಟ್ ಮಾಡಿದ್ದೀನಿ. ಈ ರೀತಿ ಶೇಪ್ ಬರಬೇಕು ನಮಗೆ, ಓಕೆನಾ? ಇಲ್ಲಿ ನಾವು ಟಕ್ಸನ್ನು ದಪ್ಪ, ಸ್ವಲ್ಪ ದಪ್ಪ ಇರೋರಿಗೆ ದೊಡ್ಡದಾಗಿಯೇ ಕೊಟ್ಕೋಬೇಕಾಗುತ್ತೆ, ಓಕೆನಾ? ಓಕೆನಾ? ಹೊಸ್ದಾಗಿ ನೋಡ್ತಾ ಇರೋರು ಕನ್ಫ್ಯೂಸ್ ಮಾಡ್ಕೋಬೇಡಿ. ಇದು ಬಂದು ನಾನು ಬ್ಲೂ ಕಲರಲ್ಲಿ ಏನು ಹಾಕಿದ್ದೀನಲ್ವ, ಇದು ಪ್ರಿನ್ಸಸ್ ಕಟ್ದು ಶೇಪ್ ಆಗಿರುತ್ತೆ, ಓಕೆನಾ? ಮತ್ತು ಇಲ್ಲಿ ಚೆಕ್ ಮಾಡ್ಕೋಬೇಕು ನೀವು, ಹ್ಞೂ ಚೆಕ್ ಮಾಡ್ಕೋಬೇಕು. ಇಲ್ಲಿ ನೋಡಿ, ವೇಸ್ಟ್ ಮೆಷರ್ಮೆಂಟ್ ಎಷ್ಟಿದೆ ಅಂತ ಹೇಳಿ ಒಂದು ಸಲ ನೋಡ್ಕೊತೀನಿ ನಾನು. ವೇಸ್ಟ್ ಮೆಷರ್ಮೆಂಟ್ ಎಂಟಿದೆ, ಈ ಸೈಡಲ್ಲಿ ಮೂರು ಬರುತ್ತೆ, ಮತ್ತು ಇಲ್ಲಿ ಸೈಡಲ್ಲಿ ಐದು ಇಂಚ್ ಬರಬೇಕು, ಮತ್ತು ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನು ಬರಬೇಕು ನಮಗೆ. ನಾವು ಅಷ್ಟು ಬಟ್ಟೆಯನ್ನು ನೀಟಾಗಿ ಬಿಟ್ಕೋಬೇಕು, ಓಕೆನಾ? ನೋಡ್ತಾ ಇರ್ಬೋದು, ನನಗೆ ಇಲ್ಲಿ ಕರೆಕ್ಟಾಗಿ ಬಂದಿದೆ. ಇದನ್ನು ಬಿಟ್ಟು ಎಂಟು ಇಂಚ್ ಬರಬೇಕು, ಇಲ್ಲಿ ಮೂರು, ಇಲ್ಲಿ ಐದು ಇಂಚಿದೆ, ಎರಡು ಇಂಚು ಸ್ಟಿಚಿಂಗ್ ಮಾರ್ಜಿನ್ ಇದೆ. ಈ ರೀತಿ ಅಳತೆ ಮಾಡಿ ಕರೆಕ್ಟಾಗಿ ನೀವು ಬಿಟ್ಕೋಬೇಕಿರುತ್ತೆ, ಓಕೆನಾ? ಇದಾದಮೇಲೆ ನೆಕ್ಸ್ಟು ಬ್ಯಾಕ್ ಡೀಪನ್ನು ನೋಡ್ಕೊಳ್ಳೋಣ. ಫ್ರಂಟಲ್ಲಿ ನಮಗೆ ಈ ರೀತಿ ಮಾರ್ಕ್ ಬರುತ್ತೆ. ಮತ್ತು ಇದಾದಮೇಲೆ ಯಾವ ರೀತಿ ತೊಗೋಬೇಕು ಅಂದರೆ ಇಲ್ಲಿಂದ ನಾವು ಒಂದು ಹಾಫ್ ಇಂಚು ಶೇಪನ್ನು ಕೊಟ್ಕೋಬೇಕು. ಈ ಈ ಪಟ್ಟಿ ಏನಿದೆಯಲ್ಲ ಇಲ್ಲಿಂದ ಹಾಫ್ ಇಂಚಿಗೆ ಕ್ರಾಸಾಗಿ ಕಟ್ ಮಾಡ್ಕೋಬೋದು. ಇಲ್ಲ ನಾವು ಕ್ರಾಸಾಗಿ ಕಟ್ ಮಾಡ್ಕೊಳಲ್ಲ ಅಂದರೆ ಇಲ್ಲೇನು ಬರುತ್ತಲ್ವ, ಇಲ್ಲಿ ಟಕ್ಸ್ ಬೇಕಾದ್ರೂ ಕೊಟ್ಕೋಬೋದು. ನಾನೇನು ಮಾಡ್ತೀನಿ ಅಂದರೆ ಕ್ರಾಸಾಗಿ ಕಟ್ಟಿಂಗನ್ನು ಇವಾಗ ಮಾಡ್ಕೊಳ್ಳಲ್ಲ, ಸ್ಟಿಚ್ ಮಾಡೋವಾಗ ಇಲ್ಲಿ ನಾನು ನೋಡ್ಕೊಂಬಿಟ್ಟು ಕ್ರಾಸಾಗಿ ಕಟ್ಟಿಂಗನ್ನು ಮಾಡ್ಕೊತೀನಿ. ನೀವು ಈ ರೀತಿ ಕ್ರಾಸ್ ಕಟ್ಟಿಂಗ್ ಆದರೂ ಮಾಡ್ಕೋಬೋದು, ಅಥವಾ ಅದ್ರ ಬದಲು ಇಲ್ಲಿ ಒಂದು ಟಕ್ಸ್ ಬೇಕಾದರೂ ಕೊಟ್ಕೋಬೋದು. ಎರಡು ರೀತಿಯಲ್ಲಿ ಯಾವ್ದು ಮಾಡಿದ್ರೂ ಸಹ ಓಕೆ ಆಗುತ್ತೆ. ನೆಕ್ಸ್ಟ್ ಅದಾದಮೇಲೆ ಬ್ಯಾಕ್ ಡೀಪನ್ನು ನೋಡ್ಕೊಳ್ಳೋಣ. ಬ್ಯಾಕ್ ಡೀಪು ಕಸ್ಟಮರ್ಗೆ ಆರೂವರೆ ಬೇಕಿರುತ್ತೆ. ನಾನು ಏಳು ಇಂಚನ್ನು ತೊಗೊಂಡಿದ್ದೀನಿ. ಏಳು ಇಂಚನ್ನು ತೊಗೊಂಡು ಇಲ್ಲಿ ಸ್ವಲ್ಪ ಬ್ರಾಡ್ ಬೇಕು, ಹಾಗಾಗಿ ಏನು ಮಾಡ್ತೀನಿ ಅಂದರೆ ಮಾಮೂಲಿ ಎರಡು ಕಾಲು ಇಂಚಿಗೆ ಮೊದಲು ಒಂದು ಬಾಕ್ಸನ್ನು ಹಾಕ್ಕೊಂಡು ಅದಾದಮೇಲೆ ಶೇಪನ್ನು ಕೊಡ್ತಾಯಿದ್ದೀನಿ. ಇದು ಬ್ಯಾಕ್ ಹುಕ್ ಬರುತ್ತೆ, ರೌಂಡ್ ಶೇಪನ್ನು ನೋಡಿ ಸ್ವಲ್ಪ ಒಂದು ಅರ್ಧ ಇಂಚಷ್ಟು ಆಚೆ ರೌಂಡ್ ಶೇಪನ್ನು ಕೊಟ್ಟು ಈ ರೀತಿ ಜಾಯಿನ್ ಮಾಡ್ತೀನಿ, ಓಕೆನಾ? ಈ ರೀತಿ ಬರುತ್ತೆ ಬ್ಲೌಸ್ ಬಂದು ಈ ರೀತಿ ಬರುತ್ತೆ ರೆಡಿ ಆದಮೇಲೆ, ಓಕೆನಾ? ಇದು ಕಸ್ಟಮರೇ ಕೇಳಿರೋದು, ನಂಗೆ ಬ್ಯಾಕಕ್ಕೂ ಡೀಪ್ ಕಡಿಮೆ ಇರಬೇಕು ಮತ್ತು ಪ್ರಿನ್ಸಸ್ ಕಟ್ ಇರಬೇಕು ಅಂತ ಕಸ್ಟಮರ್ ಕೇಳಿದರು. ಅದಕ್ಕೋಸ್ಕರ ನಾನು ಈ ರೀತಿ ಕಟ್ಟಿಂಗನ್ನು ಮಾರ್ಕಿಂಗನ್ನು ಮಾಡಿ ಕಟ್ಟಿಂಗನ್ನು ಮಾಡ್ತಾಯಿದ್ದೀನಿ. ನೆಕ್ಸ್ಟ್ ನಾನು ನಿಮಗೆ ಇದ್ರದ್ದು ಸ್ಟಿಚಿಂಗ್ ಕೂಡ ಹೇಳ್ಕೊಡ್ತೀನಿ, ಓಕೆನಾ? ನಿಮಗೆ ಸ್ಟಿಚಿಂಗ್ ಬೇಕಂದರೆ ಕಮೆಂಟ್ ಮಾಡಿ. ಇವಾಗ ನಾನು ಏನು ಮಾರ್ಕ್ ಮಾಡಿದ್ದೀನಲ್ವ, ಈ ಮಾರ್ಕಿಂಗ್ ಪ್ರಕಾರ ಕಟ್ ಮಾಡ್ಕೊಂಬಿಡ್ತೀನಿ ಮೊದಲು. ನೋಡಿ, ಡೀಪ್ ಏನಿದೆಯಲ್ಲ, ಏನು ಮಾರ್ಕ್ ಮಾಡ್ಕೊಂಡಿರ್ತೀವಲ್ಲ ಅದ್ರ ಪ್ರಕಾರ ನೀಟಾಗಿ ಕಟ್ಟಿಂಗನ್ನು ಮಾಡ್ಕೋಬೇಕು.
ಓಕೆನಾ? ಇಲ್ಲೂ ಅಷ್ಟೇ ಪ್ರಿನ್ಸಸ್ ಕಟ್ಟಿಗೆ ನಾವು ಮಾರ್ಕ್ ಮಾಡ್ಕೊಂಡಿದ್ದೀವಲ್ವ, ಆ ಮಾರ್ಕ್ ಪ್ರಕಾರ ಸಾರಿ ಫಸ್ಟ್ ಇಲ್ಲಿ ನಾನು ಈ ಟಕ್ಸ್ ಏನಿದೆಯಲ್ಲ ಇದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ಕಟ್ ಮಾಡಿಕೊಂಡು ಅದಾದಮೇಲೆ ಓಕೆನಾ, ಇಲ್ಲಿ ಬ್ಯಾಕ್ ಏನಿದೆಯಲ್ಲ ಬ್ಯಾಕನ್ನು ಸಪ್ರೇಟ್ ಮಾಡ್ಕೊತೀನಿ. ಓಕೆ, ಇವಾಗ ನೋಡಿ ಪ್ರಿನ್ಸಸ್ ಕಟ್ದು ಏನಿದೆ ಅಲ್ಲ ಮೆಷರ್ಮೆಂಟು ಫಸ್ಟ್ ಅದ್ರ ಪ್ರಕಾರ ಕಟ್ಟಿಂಗನ್ನು ಮಾಡ್ಕೊತೀನಿ. ನೋಡಿ ಇಲ್ಲಿ ಮಾರ್ಕ್ ಮಾಡಿದ್ನಲ್ವ, ಅಲ್ಲಿ ಕಾಲು ಇಂಚ್ ಎಕ್ಸ್ಟ್ರಾ ತಕ್ಕೊತೀನಿ. ಇಲ್ಲೂ ಅಷ್ಟೇ ನಾನೇನು ಬ್ಲೂ ಕಲರಲ್ಲಿ ನಾನು ಶೇಪ್ ಹಾಕಿ ತೆಗೆದಿದ್ನಲ್ವ, ಆ ಶೇಪ್ ಪ್ರಕಾರ ಕಟ್ ಮಾಡ್ಕೊತೀನಿ. ಇದನ್ನು ನಾನು ಲಾಸ್ಟಲ್ಲಿ ಸ್ಟಿಚ್ ಮಾಡುವಾಗ ಕ್ರಾಸಾಗಿ ಕಟ್ಟಿಂಗನ್ನು ಮಾಡ್ಕೊತೀನಿ. ಓಕೆನಾ? ನೋಡಿ ನಮಗೆ ಪ್ರಿನ್ಸಸ್ ಕಟ್ದು ಕಟ್ಟಿಂಗು ಈ ರೀತಿ ಬರುತ್ತೆ. ನಾವು ಸ್ಟಿಚ್ ಮಾಡುವಾಗ ಈ ರೀತಿ ಸ್ಟಿಚಿಂಗನ್ನು ಸಾರಿ ಈ ರೀತಿ ಸ್ಟಿಚಿಂಗನ್ನು ಮಾಡಬೇಕು. ಇದು ಸ್ಟಿಚಿಂಗ್ ಆದಮೇಲೆ ನಮಗೆ ಈ ರೀತಿ ಕಾಣಿಸ್ಬೇಕು. ಅದು ನೀಟಾಗಿ ಇಲ್ಲಿ ಟಕ್ಸ್ ಬರಬೇಕು. ಇದೇನು ಗ್ಯಾಪ್ ಉಳಿದಿದೆಯಲ್ಲ ಇಲ್ಲಿ ಟಕ್ಸ್ ಬರಬೇಕು. ಕಟ್ಟಿಂಗ್ ಅನ್ನೋದು ಈ ರೀತಿ ಬಂದಿದೆ. ಇದನ್ನು ನೀವು ಅಷ್ಟೇ ನೀಟಾಗಿ ಕಟ್ಟಿಂಗನ್ನು ಮಾಡ್ಕೊಳ್ಳಿ. ಸ್ಟಿಚಿಂಗ್ ಬೇಕಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ಸ್ಟಿಚಿಂಗ್ ವೀಡಿಯೋನೂ ಸಹ ಅಪ್ಲೋಡ್ ಮಾಡ್ತೀನಿ. ಓಕೆನಾ? ಇಲ್ಲಿ ನಾವು ಯಾವುದೇ ರೀತಿ ಬೆಲ್ಟ್ ಪಟ್ಟಿಯನ್ನು ಕೊಡಲ್ಲ, ಅದಕ್ಕೋಸ್ಕರ ಇದನ್ನು ನಮಗೆ ನೆಕ್ಸ್ಟ್ ನಾವು ಫ್ರಂಟು ಮತ್ತು ಬ್ಯಾಕಲ್ಲಿ ಕೆಳಗಡೆ ಏನಾದರೂ ಪಟ್ಟಿ ಕೊಡ್ತೀವಿ ಅಂದರೆ ಅದಕ್ಕೆ ನಾವು ಇದನ್ನು ಯೂಸ್ ಮಾಡ್ಕೋಬೋದು. ಇದಕ್ಕೆ ಸ್ಲೀವ್ಸಲ್ಲಿ ಏನೂ ಡಿಸೈನ್ ಇಲ್ಲ, ಸ್ಲೀವ್ಸಲ್ಲಿ ನಾರ್ಮಲ್ ಕಟ್ಟಿಂಗ್ ಸ್ಲೀವ್ ಇದೆ. ಓಕೆನಾ? ಈ ರೀತಿ ನೀವು ಕಟ್ಟಿಂಗ್ ಮಾಡ್ಕೊಳ್ಳಿ. ನೆಕ್ಸ್ಟ್ ಸ್ಟಿಚಿಂಗ್ ವೀಡಿಯೋನ ನಾನು ನಿಮಗೆ ನೆಕ್ಸ್ಟ್ ಅಪ್ಲೋಡ್ ಮಾಡ್ತೀನಿ. ಓಕೆನಾ? Thank you so much.